ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಂಪತ್, ನೀವು ನೋಡ್ತಾ ಇರೋದು Sampatmedia ಚಾನೆಲ್. ಬೆಳಗಾವಿ ಅಧಿವೇಶನ ನಡೆದು ಇಂದಿಗೆ ನೂರು ವರ್ಷ, ಅಂದರೆ ಕಾಂಗ್ರೆಸ್ ಅಧಿವೇಶನ ನಡೆಸಿದ್ದು ಇವತ್ತಿಗೆ ಒಂದು ನೂರು ವರ್ಷ. ಈ ಶತಮಾನೋತ್ಸವದ ಆಚರಣೆಗೆ ನಮ್ಮ ಬೆಳಗಾವಿ ಮಧುವನಗಿತ್ತಿಯಂತೆ ಸಿಂಗಾರಗೊಂಡಿದ್ದು ದೀಪಾಲಂಕಾರದಿಂದ ಜಗಮಗಿಸುತ್ತಿದೆ. ಇದನ್ನು ಕಣ್ತುಂಬಿಸಿಕೊಳ್ಳೋಣ ಬನ್ನಿ. ಸ್ವಾತಂತ್ರ್ಯ ಸಂಗ್ರಾಮದ ಮೂಲ ಪ್ರೇರಣೆಯಾದ ಜಾಗ ಅಂದರೆ ಬೆಳಗಾವಿ. ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕು ಡಿಸೆಂಬರ್ ಇಪ್ಪತ್ತಾರರಂದು ಕಾಂಗ್ರೆಸ್ ಅಧಿವೇಶನವನ್ನು ಮಾಡಲಾಗಿತ್ತು. ಅದರ ಅಧ್ಯಕ್ಷತೆ ಮಹಾತ್ಮ ಗಾಂಧೀಜಿಯವರು ಏಕಮೇವ ಅಧ್ಯಕ್ಷತೆಯನ್ನು ವಹಿಸಿದಂತಹ ಜಾಗ ಅದು ಬೆಳಗಾವಿ. ಗಾಂಧೀಜಿಯವರು ಮೊದಲ ಹಾಗೂ ಏಕಮೇವ ಅಧ್ಯಕ್ಷತೆ ವಹಿಸಿದ ಅಧಿವೇಶನಕ್ಕೆ ಬಂದವರಿಗೆ ಅಂತಲೇ ಒಂದು ಬಾವಿಯನ್ನು ಕೂಡ ಕೊರೆಸಲಾಗಿತ್ತು. ಇವತ್ತಿಗೂ ಕೂಡ ಅದನ್ನು ನಾವು ನೋಡ್ಬೋದು. ಅದಕ್ಕೆ ಕಾಂಗ್ರೆಸ್ ಬಾವಿ ಅಂತಾನೂ ಕರೀತಾರೆ. ಆ ಬಂದಂಥ ಜಾಗ, ಆ ಬಂದಂಥ ಓಡಾಡಿದಂಥ ಜಾಗನ ಕಾಂಗ್ರೆಸ್ ರೋಡ್ ಅಂತಾನು ಇವತ್ತಿಗೂ ಕೂಡ ಕರೀತಾರೆ. ಇದರ ಸವಿ ನೆನಪಿಗಾಗಿ ವೀರಸೌಧವನ್ನು ಕೂಡ ಕಟ್ಟಿಸಿರುತ್ತಾರೆ. ಇವತ್ತಿಗೂ ಕೂಡ ಅದನ್ನು ನಾವು ನೋಡ್ಬೋದು. ಬೆಳಗಾವಿ ಅಧಿವೇಶನಕ್ಕೆ ಕಾರಣೀಕರ್ತರಾದಂತಹ ಗಂಗಾಧರರಾವ್ ದೇಶಪಾಂಡೆ ಅವರು ಬೆಳಗಾವಿ ತಾಲೂಕಿನ ಹುದಲಿ ಗ್ರಾಮದವರಾದಂತಹ ಅವರಿಗೆ ಕರ್ನಾಟಕದ ಸಿಂಹ ಅಂತಾನೂ ಕರೆಯುತ್ತಾರೆ. ಬೆಳಗಾವಿ ಅಧಿವೇಶನದ ಸ್ಥಳದ ಹೆಸರು ವಿಜಯನಗರ ಎಂದು ಆ ದಿನ ಕರೆಯಲಾಗಿತ್ತು. ಬೆಳಗಾವಿ ಅಧಿವೇಶನಕ್ಕೆ ಹಂಪಿಯ ದ್ವಾರ ಗೋಪುರ ರೀತಿಯಲ್ಲಿ ಮುಖ್ಯ ದ್ವಾರ ವಿರೂಪಾಕ್ಷ ದ್ವಾರ ಅಂತ ಹೆಸರಿಡಲಾಗಿತ್ತು ಅವತ್ತು ಕೂಡ. ಇವತ್ತು ಕೂಡ ನೀವು ನೋಡ್ತಾ ಇರ್ಬೋದು. ಈ ವಿಡಿಯೋದಲ್ಲಿ ಕೂಡ ನಿಮಗೆ ಕಾಣಿಸುತ್ತೆ. ಹಂಪಸಾಗರ ಎಂಬ ಕೆರೆ ಕೂಡ ಜನರಿಗೋಸ್ಕರ ಆ ದಿನ ನಿರ್ಮಾಣವಾಗಿತ್ತು ಬೆಳಗಾವಿಯಲ್ಲಿ. ನೋಡ್ತಾ ಇರ್ಬೋದು ನೀವು, ಸಾಕಷ್ಟು ಅಂದ ಚಂದ ಅಲಂಕಾರದಿಂದ ನಿಮ್ಗೆ ರೋಡ್ ಟ್ರಿಪ್ನೇ ಮಾಡಿಸ್ತಾ ಇದ್ದೀನಿ, ನೋಡ್ಕೊಂತ ಹೋಗಿ ನೀವು ಕೂಡ. ಬೆಳಗಾವಿ ಕರ್ನಾಟಕದ ಏಕೀಕರಣ, ನಾವೇನು ಕರಿತೀವಿ ಏಕೀಕರಣ ಚಳವಳಿಗೆ ನಾಂದಿ ಆದಂತಹ ಜಾಗ. ಇವತ್ತಿಗೆ ಒಂದು ನೂರು ವರ್ಷಗಳ ಹಿಂದೆನೇ ನಾಂದಿ ಆಗಿತ್ತು. ವಂದೇ ಮಾತರಂ ಮತ್ತು ಅಂದ ಮತ್ತು ಹುಲಿಗೋಳ ನಾರಾಯಣರಾವ್ ನಿಮಗೂ ಕೂಡ ಗೊತ್ತು. ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಹಾಡುವ ಮೂಲಕ ಪ್ರಾರಂಭವಾದದ್ದು ಇದೇ ಸ್ಥಳದಿಂದ, ಇದೇ ಸಾಕ್ಷಿಯಾದ ಸ್ಥಳ ಬೆಳಗಾವಿ. ಬೆಳಗಾವಿ ಕಾಂಗ್ರೆಸ್ ಅಧಿವೇಶನಕ್ಕೆ ಭಾಗವಹಿಸಿದಂತಹ ಪ್ರಮುಖ ರಾಷ್ಟ್ರೀಯ ನಾಯಕರು ಯಾರ್ಯಾರಂತ ನಿಮಗೆ ಗೊತ್ತಿದೆಯಾ? ತಿಳ್ಕೊಳ್ಳಿ. ಶ್ರೀ ರಾಜಗೋಪಾಲಾಚಾರ್ಯ ವಲ್ಲಭಾಯ್ ಪಟೇಲ್, ಪಂಡಿತ್ ನೆಹರೂಜಿ ಅವರು, ಬಾಬು ರಾಜೇಂದ್ರ ಪ್ರಸಾದ್ ಅವರು, ಅಲಿ ಸಹೋದರರು, ಜಮನ್ ಲಾಲ್ ಬಜಾಜ್ ಅವರು, ಶೌಕತ್ ಖರೋಶಿ ಅವರು ಕೂಡ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನಕ್ಕೆ ಬಂದಿದ್ದರು. ಬೆಳಗಾವಿಯಲ್ಲಿ ಮಹಾತ್ಮ ಗಾಂಧೀಜಿಯವರು ಭಾಷಣವನ್ನು ಕೇಳಲಿಕ್ಕೆ ಸಾಕಷ್ಟು ಜನ ಬಂದಿರ್ತಾರೆ. ಆ ದಿನ ಅದೇ ಒಂದು ಅವರ ಭಾಷಣಕ್ಕೆ ಕೇಂದ್ರ ಬಿಂದುವಾಗಿತ್ತು. ಆ ದಿನ ಅಂದರೆ ನೂರು ವರ್ಷಗಳ ಹಿಂದೆ ಅವರ ಒಂದು ಭಾಷಣದ ಪ್ರಮುಖಾಂಶಗಳನ್ನು ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ. ಅವರ ಒಂದು ಭಾಷಣದ ಕೆಲವೊಂದಿಷ್ಟು ಪಾಯಿಂಟ್ಸ್ಗಳ ಏನಿರ್ತಾವ ಅಂದ್ರೆ ಸತ್ಯಾಗ್ರಹದ ಕಲ್ಪನೆ, ಖಾದಿಯ ಮಹತ್ವ, ಹಿಂದೂ ಮುಸ್ಲಿಮರ ಐಕ್ಯತೆ, ಹರಿಜನರ ಉದ್ಧಾರ, ಮದ್ಯಪಾನ ನಿಷೇಧ, ರಚನಾತ್ಮಕ ಕಾರ್ಯಗಳ ಬಗ್ಗೆ ಕರೆಯನ್ನು ಕೊಡಲಾಗಿತ್ತು ಆ ಭಾಷಣಗಳಲ್ಲಿ.
ಈ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನ ಕರ್ನಾಟಕದ ಪ್ರಮುಖ ನಾಯಕರು ಯಾರ್ಯಾರು ಅವತ್ತು ಭಾಗಿಯಾಗಿದ್ರು ಅಂದ್ರೆ ಹರ್ಡಿಕರ್ ಮಂಜಪ್ಪ, ನಿಮಗೆಲ್ಲರಿಗೂ ಗೊತ್ತು, ಕರ್ನಾಟಕದ ಗಾಂಧಿ ಅಂತಲೇ ಅವ್ರನ್ನ ಕರೀತಾರೆ. ಡಾಕ್ಟರ್ ನಾಸು ಹರ್ಡಿಕರ್ ನಿಮ್ಗೆ ಗೊತ್ತು, ಹಿಂದೂಸ್ತಾನ ಸೇವಾದಳದ ಸ್ಥಾಪಕರು ಕೂಡ. ಗಂಗಾಧರ್ ದೇಶಪಾಂಡೆ ಕರ್ನಾಟಕದ ಹುಲಿ, ಸ್ವಾಗತ ಅವತ್ತು ಸ್ವಾಗತ ಸಮಿತಿಯ ಅವ್ರ ಹತ್ರನೇ ಇತ್ತು. ಹನುಮಂತರಾವ್ ಕೌಜಲ್ಗಿ ಅವರಿದ್ರು, ಡಿ ಕೆ ಭಾರತರಾಜ್ ಕೂಡ, ಪಿ ಆರ್ ರಾಮಯ್ಯ, ಮಹಿಳೆಯರಾದಂಥ ಯಶೋದಮ್ಮ ದಾಸಪ್ಪ, ಕಮಲಾದೇವಿ ಚಟ್ಟೋಪಾಧ್ಯಾಯ, ಗೌರಮ್ಮ ಹಾಗೂ ಬಳ್ಳಾರಿ ಸಿದ್ದಮ್ಮ ಭಾಗವಹಿಸಿದ ಪ್ರಮುಖರ ಹಾಗೂ ಇದನ್ನು ಯಶಸ್ವಿಯಾಗಿ ಇವರು ಕೂಡ ಬಹಳಷ್ಟು ಪಾತ್ರವನ್ನು ವಹಿಸುತ್ತಾರೆ. ಇದೇ ನೋಡಿ ನೀವು ನೋಡ್ತಾ ಇರುವಂಥ ಹೋಗ್ಲಿಕ್ಕೆ ದ್ವಾರ ಇದು ಮೇನ್ ಇಲ್ಲೇ ಇರ್ತಕ್ಕಂಥ ಒಂದು ಅಧಿವೇಶನ ನಡೆದಿತ್ತು. ಹೀಗೆ ಗಾಂಧಿ ಅಧಿವೇಶನಕ್ಕೆ ಕಾಂಗ್ರೆಸ್ ಅಧಿವೇಶನ ಆ ದಿನ ಅತ್ಯಂತ ಯಶಸ್ವಿ ಅಧಿವೇಶನದಲ್ಲಿ ಆದಂತಹ ಬೆಳಗಾವಿ ಅಧಿವೇಶನ. ಯಾಕಂದ್ರೆ ಏಕಮೇವ ಗಾಂಧೀಜಿಯವರು ಯಾವುದೇ ರೀತಿಯಿಂದ ಎಲ್ಲಿಯೂ ಕೂಡ ಅಧಿವೇಶನದಲ್ಲಿ ಅಧ್ಯಕ್ಷ ಸ್ಥಾನವನ್ನು ಪಡೆದುಕೊಂಡಿರಂಗಿಲ್ಲ. ಅದಕ್ಕೆ ವೆರಿ ಇಂಪಾರ್ಟೆಂಟ್ಲಿ ಅವರು ಒಂದೇ ಒಂದಕ್ಕೆ, ಅದು ಕೂಡ ಬೆಳಗಾವಿಯಲ್ಲಿ ಮಾತ್ರ ಅಧ್ಯಕ್ಷರನ್ನು ಅವರು ತಗೊಂಡಿರ್ತಾರೆ. ಈ ಅಧಿವೇಶನದ ಪ್ರೇರಣೆಯಿಂದ ಕರ್ನಾಟಕದ ಅಂದ್ರೆ ಇದೇನು ಬೆಳಗಾವಿಯಲ್ಲಿ ಅಧಿವೇಶನ ಆಗ್ತಿದೆ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕು ಡಿಸೆಂಬರ್ ಇಪ್ಪತ್ತಾರರಂದು, ಈ ಅಧಿವೇಶನದಿಂದನೇ ಪ್ರೇರಣೆ ಆದಂಥದ್ದಲ್ಲಿ ಕರ್ನಾಟಕದಲ್ಲಿ ಅರಣ್ಯ ಸತ್ಯಾಗ್ರಹ ಕೂಡ ಒಂದು ಇದರಿಂದನೇ, ಅಂದ್ರೆ ಒಂದು ಅಧಿವೇಶನದಿಂದನೇ ಒಂದು ಯೂನಿಟಿ ಸ್ಟಾರ್ಟ್ ಆಯಿತು. ಅದರಿಂದ ಅರಣ್ಯ ಸತ್ಯಾಗ್ರಹ ಆಗಿರ್ಬೋದು, ಉಪ್ಪಿನ ಸತ್ಯಾಗ್ರಹ ಆಗಿರ್ಬೋದು, ಆ ಕರ್ಣಿ ಕಾರಣಿ ಅಥವಾ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಆಗಿರ್ಬೋದು, ಜವಾಬ್ದಾರಿಯುತ ಸರ್ಕಾರಕ್ಕೆ ಹೋರಾಟ ಆಗಿರ್ಬೋದು, ಕರ್ನಾಟಕ ಏಕೀಕರಣಕ್ಕೆ ಇದರ ಪೂರಕವಾದ ಸಾಕಷ್ಟು ಬೆಳವಣಿಗೆಗೆ ದಾರಿ ತೋರಿಸಿದ ಸ್ಥಳವೇ ಬೆಳಗಾವಿ ಅಧಿವೇಶನ. ನಿಮಗೆಲ್ಲ ಗೊತ್ತಿರ್ಬೋದು, ಬೆಳಗಾವಿ ಅಧಿವೇಶನ ಮುಂದೆ ಇದರ ಪ್ರೇರಣೆಯಿಂದ ಗದಗ, ಶಿರಸಿ, ಧಾರವಾಡ, ಮೈಸೂರು, ವಿದುರಾಶ್ವತ್ಥ ಎಲ್ಲ ಭಾಗದಲ್ಲೂ ಹೋರಾಟ ಮ ಹೋರಾಟಕ್ಕೆ ಮೊದಲ ಹೆಜ್ಜೆ ಇಡ್ಲಿಕ್ಕೆ ನಾಂದಿಯಾದ ಸ್ಥಳವೇ ನಮ್ಮ ಬೆಳಗಾವಿ. ಫ್ರೆಂಡ್ಸ್, ಇಷ್ಟಾಗಿತ್ತು ಈ ಮಾಹಿತಿ. ಕಂಟಿನ್ಯೂಸ್ ಆಗಿ ನೋಡಿ, ಬೆಳಗಾವಿ ಪೂರ್ಣ ರೌಂಡನ್ನು ಸುತ್ತಾಡಿಸ್ಕೊಂಡು ನಿಮಗೋಸ್ಕರನೇ ಈ ಒಂದು ಕೆಲವೊಂದಿಷ್ಟು ಫುಟೇಜ್ನ ನಿಮಗೆ ಕೊಡ್ತಾ ಇದ್ದೇನೆ. ಫ್ರೆಂಡ್ಸ್, ಇದಾಗಿತ್ತು ಏಕೀಕರಣದ ಅಧ್ಯಕ್ಷ ವಹಿಸಿದಂತಹ ಸ್ಥಳವಾದ ಬೆಳಗಾವಿ. ಗಾಂಧೀಜಿಯವರು ಪ್ರಮುಖ ಆದಂತಹ ವ್ಯಕ್ತಿ, ಈ ವ್ಯಕ್ತಿ ಸುತ್ತಾಡುವಂತಹ ಜಾಗ ಆಗಿತ್ತು. ಇಂಥ ಒಂದು ಗಣ್ಯಮಾನದಂತಹ ಬಂದಂತಹ ಜಾಗ ಇವತ್ತು ಕೂಡ ಕೆಲವೊಂದಿಷ್ಟು ಆ ಒಂದು ವೀರಸೌಧ ಅಂತ ಅಲ್ಲೇನು ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕು ಡಿಸೆಂಬರ್ ಇಪ್ಪತ್ತಾರರಂದು ಏನು ಅಧಿವೇಶನ ನಡೆದಂಥ ಸ್ಥಾನದಲ್ಲಿ ಕೂಡ ಅಲ್ಲಿ ಒಂದು ಸ್ಥಳದಲ್ಲಿ ಕೂಡ ಒಂದು ಮಾನ್ಯುಮೆಂಟ್ ಕಟ್ಟಿದ್ದಾರೆ. ಆದರೂ ಕೂಡ ಕೆಲವೊಂದಿಷ್ಟು ಅಲ್ಲಿ ಅಲಾವ್ ಇಲ್ಲ, ಕೆಲವೊಂದಿಷ್ಟು ಫೋಟೋಸ್ಗಳು ಅಲ್ಲಿ ಇರ್ತವೆ. ನೀವೇನಾದರೂ ಬಂದೇ ಆಗಿದ್ರೆ ಇದ್ರಗೋಸ್ಕರ ಆದರೂ ಅಟ್ಲೀಸ್ಟ್ ನೀವು ಬಂದು ಆ ಸ್ಥಳಕ್ಕೋಸ್ಕರ ಅದು ಒಂದ್ಸರಿ ವಿಸಿಟ್ ಮಾಡಿ. ಬೆಲ್ಗಾಮ್ಗೆ ಬಂದರೆ ಆ ಸನ್ನಿವೇಶಗಳನ್ನು ಮೆಲುಕು ಹಾಕಿ ಆನಂದಿಸಿ. ಇತಿಹಾಸ ಪ್ರೇಮಿಗಳಿಗೆ ಹೇಳಿ ಮಾಡಿಸಿದಂತಹ ಜಾಗ, ಮೈಲ ರೋಮಾಂಚನಗೊಳ್ಳುವಂತಹ ಅಲಂಕಾರ, ದೀಪಾಲಂಕಾರ ಇದನ್ನೆಲ್ಲ ನೋಡಲಿಕ್ಕೆ ಎರಡು ಕಣ್ಣು ಸಾಲದು ಕೂಡ. ಒಂದ್ಸರಿ ಆದರೂ ಈ ಬೆಳಗಾಂಗೆ ಏನಾದರೂ ಬಂದಿದ್ದೇ ಆದರೆ ಆ ಸ್ಥಳಕ್ಕೆ ಭೇಟಿ ನೀಡಿ. ಕೆಲವೊಂದಿಷ್ಟು ಫೋಟೋಸ್ಗಳಿವೆ, ಸಾಕಷ್ಟು ಒರಿಜಿನಲ್ ಫೋಟೋಸ್ಗಳು ನೀವು ನೋಡ್ಬೋದು.
ಆ, ದಯಮಾಡಿ ಬಂದಾಗ ಆ ವಿಡಿಯೋಸ್ಗಳನ್ನ ನೋಡಿ. ನಿಮ್ ಕೆಲವೊಂದಿಷ್ಟು ಸನ್ನಿವೇಶಗಳನ್ನ ಏನೇನಾಗಿತ್ತು ಏನೇನಿಲ್ಲ ಆ, ಸಂಕ್ಷಿಪ್ತವಾಗಿ ಹೇಳಲಿಕ್ಕೆ ನಾನು ಇಷ್ಟಪಟ್ಟು ಕೆಲವೊಂದಿಷ್ಟು ಮಾಹಿತಿಗಳನ್ನ ನಿಮಗೆ ತಿಳಿಸಿದ್ದೀನಿ ಅಂತ ತಿಳ್ಕೊಂಡಿದ್ದೇನೆ. ಪೂರ್ತಿಯಾಗಿ ವಿಡಿಯೋ ನೋಡಿ.
ಎಂದಿನಂತೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೀನಿ, ಇನ್ಫಾರ್ಮೇಷನ್ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಮಸ್ಕಾರ.
ಎಂದಿನಂತೆ ಮತ್ತೊಂದು ಇನ್ಫಾರ್ಮೇಷನ್ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.